ಎಡಗೈಯಲ್ಲೊಂದು ಗಂಟಾಮಣಿ, ಬಲಗೈಯಲ್ಲೊಂದು ದೇವರಿಗೆ ಆರತಿ ಎತ್ತಲಿಕ್ಕೆ ಹಿಡ್ಕೊಂಡು ಹರ ಹರ ಶಂಭೋ ಮಹಾದೇವ ಎನ್ನುವುದಾಗಿ ಪೂಜೆ ಮಾಡ್ತಾ ಕುಳಿತಿದ್ದಾನಲ್ಲ ನಿನ್ನ ದೊಡ್ಡ ಗಂಡ ಧರ್ಮದೇವತೆ ಯುಧಿಷ್ಠಿರ.
ನಿಮ್ಮ ಅಣ್ಣ.
ನಮ್ಮ ಅಣ್ಣನೇ. ಆ ಅಣ್ಣನಲ್ಲಿ ಹೋಗಿ.
ನನಗೆ ಗಂಡನಾಗುವ ಮೊದಲು ನಿಮ್ಗೆ ಅಣ್ಣ ನೆನಪಿರ್ಲಿ.
ಹೌದಪ್ಪ, ನನಗೆ ಸರಿ ನೆನಪುಂಟು. ಅವನಲ್ಲಿ ಹೋಗಿ ಪ್ರಶ್ನೆ ಮಾಡು.
ಏನಂತ?
ನಿನ್ನ ಧರ್ಮ ಎನ್ನುವಂತಹ ಹೊತ್ತಿಗೆಯಲ್ಲಿ ಎಲ್ಲಾದ್ರೂ ಮಾನಿನಿಯ ರಕ್ಷಣೆ ಮಾಡುವುದಕ್ಕೆ ಏನಾದ್ರೂ ಉಂಟು ಅಂತ ಅವನಲ್ಲಿ ಪ್ರಶ್ನೆ ಮಾಡು.
ಉತ್ತರ ಕೊಡ್ತಾರೆ.
ಉತ್ತರ, ಅವ ಉತ್ತರವನ್ನು ಕೊಡ್ತಾರೆ ಕುತ್ಕೊಂಡು.
ಯಾಕೆ ಕೊಡ್ತಾರೆ ಗೊತ್ತಾ?
ಹೇಗೆ ಕೊಡ್ತಾರೇನು?
ಆ ಪುಸ್ತಕ ಅಥವಾ ಹೊತ್ತಿಗೆ ಹೊತ್ತು ಹೋಯ್ತು ಅಂತ ಹೇಳ್ತಾರೆ.
ಅಲ್ಲ, ಅವ ಹೇಳುವುದಷ್ಟೇ.
ಶಬ್ದ ಶಬ್ದ.
ಅಲ್ಲಿಯ ತನಕ ನಿನ್ನ ಜೀವನ ಹೊತ್ತು ಹೋಗುತ್ತದೆ.
ಹೊತ್ತಿಗೆ ಹೊತ್ತು ಹೋಗಿದೆ ಪ್ರಿಯ ಅಂತ ಹೇಳ್ತಾರೆ.
ಅದೇ ಅಷ್ಟೇ ಹೇಳುವಾಗ ನಿನ್ನ ಜೀವನ ಹಾಳಾಗಿ ಹೋಗಿರ್ತದೆ. ಅವ ಅಲ್ಲ, ಅವನಿಂದ ಆಗ್ಲಿಕ್ಕಿಲ್ಲ ಅಂತ ಹೇಳಿ ಆದ್ರೆ ಇನ್ನೊಬ್ಬ ಇದ್ದಾನಲ್ಲ, ಪ್ರಥಾನಂದನ ಪಾರ್ಥ, ಮೂರು ಲೋಕಕ್ಕೂ ಗಂಡ ಅಂತ ಹೇಳಿಸಿಕೊಂಡವ.
ನನ್ನನ್ನ ಗೆದ್ದು ತಂದವರು.
ಅಯ್ಯೋ ನೋಡಿದ್ಯಾ, ಈ ಹೊತ್ತಿಗೆ ಗಂಡು ಅಲ್ಲ ಹೆಣ್ಣು ಅಲ್ಲ, ಬೃಹನ್ನಳೆಯಾಗಿ ನಾಟ್ಯ ಮುಂದಿನವನ್ನ ಸೇರಿ ತತ್ವಂತ ದಿಕ್ಕು ತಕ್ಕ ತೈದ ತೈದ ಕೃಕ ತತ್ವಂತ ದಿಕ್ಕು ಅದೇನೆನ್ನುವುದಾಗಿ ಎಲ್ಲ ಹೆಣ್ಣು ಮಕ್ಕಳನ್ನು ಸೇರಿಸಿಕೊಂಡು ನಾಟ್ಯ ಮಾಡ್ತಾ ಇದ್ದಾನಲ್ಲ. ಹೋಗು, ಅವನಲ್ಲಿ ಹೇಳು.
ಇಲ್ಲ.
ಏನು?
ಅವ್ರು ಒಂದಿವ್ಸ ಮುಕ್ತಾಯ ಮಾಡ್ಲಿಲ್ಲ.
ಮುಕ್ತಾಯ ಮಾಡುವುದಿಲ್ಲ.
ಹಾಗಾಗಿ ಇದನ್ನು ಮುಗಿಸುದಿಲ್ಲ ಅವರು.
ಮುಗಿಸುವುದಿಲ್ಲ, ಅವನು ಮುಗಿಯುವುದೇ ಅಲ್ಲ.
ಹಾಗಾಗಿ ಅವರಲ್ಲಿ ಹೋಗಿ ಪ್ರಯೋಜನ ಇಲ್ಲ ಸ್ವಾಮಿ.
ಆ ಗಂಡ.
ಯಾಕಂದ್ರೆ ಅವ್ರು ಹೇಳ್ತಾರೆ, ನಾನು ಗಂಡು ಅಲ್ಲದ ಹೆಣ್ಣು ಅಲ್ಲದ ಸ್ಥಿತಿಯಲ್ಲಿದ್ದೇನೆ.
ಏನು? ಸ್ಥಿತಿಯಲ್ಲಿದ್ದೇನೆ. ಹೌದೌದು.
ಗಂಡಾಗಿಯೇ ಮತ್ತು ಉಳಿದು ನಾಲ್ಕು ಜನ ಇದ್ದಾರೆ ಅಂತ ಅವ್ರು ಹೇಳ್ಬೋದು.
ಅವ ಹೇಳ್ತಾನೆ, ಅವನಿಂದನೂ ಆಗ್ಲಿಕ್ಕಿಲ್ಲ. ಬಿಡು, ಇನ್ನಿಬ್ಬರಿದ್ದಾರಲ್ಲ ಪಾಪ ಸಣ್ಣವರು ಅಲ್ವಾ, ಪಶುಗಳ ದೇಹವನ್ನು ತೊಳೀತಾ ಇದ್ದಾರೆ ಈ ಹೊತ್ತಿಗೆ, ಅವರಲ್ಲಿ ಕೇಳಿ.
ಇವಾಗ ಪುಣ್ಯದ ಕೆಲಸ ಅವರಿಬ್ಬರೇ.
ಅಲ್ಲ, ಪುಣ್ಯದ ಕೆಲಸ ಅದೇ ಮಾಡುವುದು. ಆ ಏನಾದ್ರೂ ಪುಣ್ಯ ಉಂಟು ಅಂತ ಹೇಳಿ ಆದ್ರೆ ನನ್ನ ದೇಹ ರಕ್ಷಣೆಯನ್ನು ಮಾಡುವುದಕ್ಕೆ ನಿಮ್ಮಲ್ಲಿ ಏನಾದ್ರೂ ಉಪಾಯ ಉಂಟು ಅಂತ ಅವರಲ್ಲಿ ಹೋಗಿ ಕೇಳಿದ್ವಿ.
ಹೇಳ್ಬೋದು.
ಏನು?
ಇವು ಪಶುಗಳು ನಾವು ಉಜ್ಜುತ್ತೇವೆ, ನೀನು ಪಶು ಹೌದು, ನಿನ್ನ ಮೈ ಉಜ್ಜನ್ನು ಕಾಪಾಡುವುದಕ್ಕೆ ದೊಡ್ಡತಲೆ ಬೇರೆ ಉಂಟು ಅಂತ ಹೇಳ್ಬೋದು.
ಅದು ಎಲ್ಲ ತೆಗೆದು ನಮ್ಮ ತಲೆಗೆ ಹಾಕುವುದು ಅಂತ ನನಗೆ ಗೊತ್ತುಂಟು.
ಸ್ವಾಮಿ.
ಏನು?
ಧರ್ಮರಾಯರ ವಿಷಯ ಹೇಳಿದ್ರಿ, ಅರ್ಜುನರ ವಿಷಯ ಹೇಳಿದ್ರಿ, ನಕುಲ ಸಹದೇವರ ವಿಷಯ ಹೇಳಿದ್ರಿ. ನಿಮ್ಮನ್ನೇ ನೀವು ಬಿಟ್ಕೊಂಡ್ರಲ್ಲ.
ಏನು?
ಅವರು ಇವರನ್ನು ತೋರಿಸುವ ಬದಲಾಗಿ ನೀವು ನನ್ನ ಗಂಡ ಅಲ್ವಾ, ನಿಮ್ಮ ಹೊಣೆಗಾರಿಕೆ ಇಲ್ವಾ?
ನಾನು.